ನುಲಿಯ ಚಂದಯ್ಯನವರ ಒಂಬೈನೂರ ಹದಿನೇಳನೇ ಜಯಂತ್ಯೋತ್ಸವ ಹಾಗೂ ನೂತನ ಪದಾಧಿಕಾರಿಗಳ ನೇಮಕ. ಅಫ್ಜಲ್ಪುರ ತಾಲೂಕಿನ ತಹಶೀಲ್ದಾರ್ ಕಚೇರಿಯಲ್ಲಿ ನುಲಿಯ ಚಂದಯ್ಯನವರ ಒಂಬೈನೂರ ಹದಿನೇಳನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಸಂಜೀವ್ ಕುಮಾರ್ ದಾಸರ್, ತಾಲೂಕು ತಹಶೀಲ್ದಾರ್ ಅವರು ನುಲಿಯ ಚಂದಯ್ಯನವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಪೂಜೆಯನ್ನು ನೆರವೇರಿಸಿ ನಂತರ ಮಾತನಾಡಿದರು. ಈ ಒಂದು ಸಂದರ್ಭದಲ್ಲಿ ಹನುಮಂತ ಭಜಂತ್ರಿ, ನೂತನ ಅಧ್ಯಕ್ಷ ಶಿವಣ್ಣ ಬಿ ಭಜಂತ್ರಿ, ಬಸವರಾಜ್ ಭಜಂತ್ರಿ ಉಪಾಧ್ಯಕ್ಷರು, ಗಂಗಪ್ಪ ಭಜಂತ್ರಿ ಘತ್ತರಗಿ ಉಪಾಧ್ಯಕ್ಷರು, ಯಲ್ಲಾಲಿಂಗ ಭಜಂತ್ರಿ ಪ್ರಧಾನ ಕಾರ್ಯದರ್ಶಿಗಳು, ಸಿದ್ದು ಭಜಂತ್ರಿ ಖಜಾಂಚಿ, ಮಹಾಂತೇಶ್ ಭಜಂತ್ರಿ ಬೈರಮಡಗಿ, ಚೌಡಪ್ಪ ಭಜಂತ್ರಿ ಜಂಟಿ ಕಾರ್ಯದರ್ಶಿ, ಲಕ್ಷ್ಮೀಕಾಂತ್ ಭಜಂತ್ರಿ, ಸಂಜೀವ್ಕುಮಾರ್ ಗಾಣಗಾಪುರ್, ಸಿದ್ದು ಆತನೂರ್ ಸದಸ್ಯರು, ಸಿದ್ದರಾಮ ಮಾನೆ ಅಫ್ಜಲ್ಪುರ, ಸಿದ್ದರಾಮ ಭಜಂತ್ರಿ ಮಣ್ಣೂರು ಸೇರಿದಂತೆ ಅನೇಕ ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಪ್ರಮುಖ ಘಟ್ಟ. ಬಸವೇಶ್ವರರ ನೇತೃತ್ವದಲ್ಲಿ ಏನು ಅನುಭವ ಮಂಟಪದಲ್ಲಿ ನಮ್ಮ ನುಲಿ ಚಂದಯ್ಯನವರು ಕೂಡ ಶರಣರು. ಕಾಯಕ ಏನಂದ್ರೆ ಈಗಾಗಲೇ ಹೇಳಿದಂತೆ ನೂಲಿ ಅಂದ್ರೆ ಹಗ್ಗ, ಹಗ್ಗ ಮಾಡುವಂತ ಕಾಯಕ. ಬಹುಶಃ ನಮ್ಮ ಇವತ್ತು ಈ ಭಾಗಕ್ಕೆ ಕೊರಮ, ಕೊರಚ, ಆ, ಆಮೇಲೆ ಭಜಂತ್ರಿ ಅವರಂತೆ ಏನು ಸಮಾಜದಿಂದ ಏನು ಕರಿತಾ ಇದ್ದೀವಿ, ಆ ಸಮಾಜದಲ್ಲಿ ಚಂದಯ್ಯನವರನ್ನು ನಾವು ಗುರುತಿಸ್ತಾ ಇದ್ದೀವಿ. ಬಟ್ ಶರಣರಿಗೆ ಯಾವುದೂ ಜಾತಿ ಇಲ್ಲ. ಶರಣರು ಸರ್ವ ಸಮಾಜದ ಸಮ ಸಮಾಜದ ಒಂದು ಕನಸು ಕಂಡಿದ್ರು. ಹುಟ್ಟಿನಿಂದ ಜಾತಿಯಿಂದ ಯಾವುದೋ ಒಂದು ಜಾತಿಯಲ್ಲಿ ಹುಟ್ಟಿರ್ಬೋದು, ಬಟ್ ಅವರ ಆಶೆ ಆಕಾಂಕ್ಷೆಗಳು ಅವರ ಏನಿರುತ್ತಂದ್ರೆ ಒಂದು ವಿಚಾರಧಾರೆಗಳು ಸಮ ಸಮಾಜದ ನಿರ್ಮಾಣ, ಆ ಮಹಿಳೆಯರ ಸ್ವಾತಂತ್ರ್ಯ, ಬೇರೆ ಬೇರೆ ವಿಚಾರಗಳಿಟ್ಕೊಂಡು ಒಂದು ಕ್ರಾಂತಿ ಆಯಿತು. ಆ ಕ್ರಾಂತಿ ಆದಾಗ ನಮ್ಮ ನುಲಿ ಚಂದಯ್ಯನವರು ಕೂಡ ಆ ವಚನಗಳ ಕಟ್ಟ ಕಟ್ಟಡಗಳನ್ನು ಕಾಯುವಂಥ ಕೆಲಸವನ್ನು ಮಾಡ್ತಾ ಇದ್ರು. ಉಳಿಗೆ ಹೋಗ್ತಾರೆ. ಉಳಿಗೆ ಹೋಗಿ ಕೊನೆಗೆ ಸುಮಾರು ಇತಿಹಾಸವನ್ನು ನೋಡಿದಾಗ ಹೊಳಲ್ಕೆರೆ, ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ನೊಲೆನೂರು ಅಂತೇಳಿ ಅಲ್ಲಿ ಕೊನೆಯ ಕಾಯಕವನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಇತಿಹಾಸ, ಅಲ್ಲಿ ಪ್ರತೀತಿಗಳೆಲ್ಲ. ಅದಕ್ಕಾಗಿ ನೊಲೆನೂರು ನುಲಿ ಚಂದಯ್ಯನವರಾಗಿ ಪಟ್ಟಣದ ಬರ್ತದ. ಸೊ ಇಂಥ ಒಂದು ಸಂತರು ಶರಣರು ಹುಟ್ಟಿದಂಥ ನಾಡಿನಲ್ಲಿ ನಾವು ಶರಣರ ಒಂದು ಆದರ್ಶಗಳನ್ನು ನಾವು ಪಾಲನೆ ಮಾಡಬೇಕಾಗತ್ತ. ಇವರ ಕಾಯಕ ತತ್ವ ಮತ್ತು ದಾಸೋಹ ತತ್ವ ಎರಡನ್ನ, ಬುಟ್ಟಿಯನ್ನು ಹೆಣೆದು ಹಗ್ಗ ಮಾಡೋದು ಮತ್ತು ಅದರಿಂದ ಬಂದಂಥ ಅದರಲ್ಲಿ ನಿಷ್ಠೆಯನ್ನು ತೋರೋದು, ಆ ಕಾಯಕದಲ್ಲಿ ನಿಷ್ಠೆ ತೋರೋದು ಮತ್ತು ಅದರಿಂದ ಬಂದಂಥ ಏನು ಆ, ಹಣವನ್ನು ಏನೋ ದಾಸೋಹ ರೂಪದಲ್ಲಿ ಕೊಡೋದು. ಎರಡನ್ನ ಚಂದೇಶ್ವರ ಅಂತೇಳಿ ಅವರು ಸುಮಾರು ನಲ್ ಪ್ರತಿಯೊಂದು ನಲವತ್ತೊಂಬತ್ತು ವಚನಗಳು ಸಿಕ್ಕಿದಾವೆ. ಹೀಗಾಗಿ ಅವರ ವಿಚಾರಧಾರೆಗಳನ್ನು ನಾವು ಪಾಲನೆ ಮಾಡಬೇಕಾಗತ್ತೆ. ಸಮಾಜ ಕೂಡ ಹಾಗೇನೆ, ಈಗೂ ಕೂಡ ಅವರು ಶ್ರಮಜೀವಿಗಳು, ಬಹುತೇಕ ಕೆಲಸ ಇನ್ನೂ ಅದನ್ನೇ ಮಾಡ್ತಾ ಇದ್ದಾರೆ. ಅವರು ಕೂಡ ಶಿಕ್ಷಣ ಪಡೀತಾ ಇದ್ದಾರೆ. ಇತ್ತಿತ್ತಲಾಗಿ ನಾನು ನೋಡಿದಾಗ ಸಮಾಜ ಬಹಳ ಶಿಕ್ಷಣವಂತರಾಗಿ ಮಕ್ಕಳನ್ನ ನೌಕರಿಗೆ ಹಚ್ಚೋದು, ವಿದ್ಯಾವಂತರನ್ನಾಗಿ ಮಾಡ್ತಾ ಇದ್ದಾರೆ. ಅದು ಬಹಳ ಸಂತೋಷ. ಮತ್ತೆ ಅವರಿಗೆ ಸರ್ಕಾರ ಕೂಡ ಅನೇಕ ಸೌಲಭ್ಯಗಳನ್ನು ಕೂಡ ಕೊಟ್ಟಿದೆ, ಅದನ್ನ ಸದುಪಯೋಗ ಮಾಡ್ಕೋಬೇಕು ಅಂತ ಒಂದು ಚಂದಯ್ಯನವರ ಆಶೀರ್ವಾದ ಸಮಾಜ ಸರ್ವ ಸಮಾಜದ ಮೇಲೆ ಇರಲಿ. ಆ ಶರಣರ ಒಂದು ಹಾಕಿಕೊಟ್ಟಂತ ಬೋಧನೆಗಳನ್ನ, ಅವರ ಬೋಧನೆಗಳನ್ನು ನಾವು ನೀವೆಲ್ಲ ಆಚರಣೆ ಮಾಡೋಣ, ಅನುಸರಿಸೋಣ ಅಂತ ಈ ಸಂದರ್ಭ ಹೇಳ್ತಾ, ಹಾಗೇನೆ ಇನ್ನೊಂದು ವಿಶೇಷ, ಇವತ್ತು ರಕ್ಷಾಬಂಧನ ಹಬ್ಬ, ಎಲ್ಲರೂ ಸಹೋದರತೆಯಿಂದ ಕೂಡಿ ಬಾಳೋಣ, ಎಲ್ಲರಿಗೂ ಒಳಿತಾಗಲಿ ಅಂತೇಳಿ ನಾನು ತಾಲೂಕಾಧಿಕಾರಿಯಾಗಿ ತಮ್ಮಲ್ಲಿ ಆಶೆಯನ್ನು ವ್ಯಕ್ತಪಡಿಸ್ತಾ ಇವತ್ತಿನ ನೂಲಿ ಚಂದಯ್ಯನವರ ಜಯಂತಿ ಉತ್ಸವಕ್ಕೆ ಆಗಮಿಸಿ ಮತ್ತೆ ಯಾರು ಮಾತಾಡಿದ್ರೆ ಅವಕಾಶ ಕೊಡ್ತೇನೆ, ಕನ್ಕ್ಲೂಷನ್ ಮಾಡ್ತೀನಿ. ಬಹಳ ಅರ್ಥಪೂರ್ಣಕವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಸರ್ವ ಸಮಾಜದ ಮುಖಂಡರು ಹಾಗೂ ಪ್ರೀತಿಯ ಪತ್ರಿಕಾ ಮಾಧ್ಯಮದವರು, ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ಸಿಬ್ಬಂದಿ ಬಂದಿದ್ದೀರಿ. ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಈ ಒಂದು ಪೂಜಾ ಕಾರ್ಯಕ್ರಮವನ್ನು ಇಲ್ಲಿ ಮುಕ್ತಾಯ ಮಾಡೋಣ. ತಮ್ಮೆಲ್ಲರಿಗೂ ಶುಭವಾಗಲಿ.
ಇಲ್ಲ, ಹಿಂದಕ್ಕೆ ತಗೋರಿ, ಹಿಂದಕ್ಕೆ ಹಿಂದಕ್ಕೆ.
ಕೊರಮ ಸಂಘ ಸಮಾಜದವರು ಇಲ್ಲಿ ನಮ್ಮ ನನಗೆ ಗೌರವಿಸಿ ಸತ್ಕಾರವನ್ನು ಮಾಡೋದಕ್ಕೆ ಹೃತ್ಪೂರ್ವವಾಗಿ ತಾವರ ಎಲ್ಲ ಸಂಘದ ಮತ್ತು ಪದಾಧಿಕಾರಿಗಳು ಮತ್ತು ಸಂಘ ಬಾಂಧವರಿಗೆ, ಕುಲ ಬಾಂಧವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನನ್ನ ಒಂದು ಆಶಯ ಏನಂತಂದ್ರೆ, ಹಿಂದುಳಿದ ವರ್ಗದವರು, ಅಲೆಮಾರಿಗಳು, ಅಲೆ ಅಲೆಮಾರಿಗಳು ಪ್ರತಿ ಒಂದು ಕ್ಷೇತ್ರದಲ್ಲಿ ಹಿಂದುಳಿತಾ ಬಂದದ್ದು, ಕಾಲ್ತುಳಿತಕ್ಕೆ ಒಳಗಾದಂತಹ ವ್ಯಕ್ತಿಗಳಾಗಿದ್ದು, ಇವರಿಗೆ ಮೇಲ್ದರ್ಜೆಗೆ ಬರುವಂತಹ ಒಂದು ಪ್ರಯತ್ನವನ್ನು ಮಾಡುತ್ತಾ ಶ್ರಮಿಸುತ್ತಾ ಬಂದಿರುತ್ತೇನೆ. ಹಾಗಾಗಿ ಕೊಳುವ ಕೊಲುವ ಕೊಳುವ ಸಮಾಜದವರು, ಕೊರಮ ಸಮಾಜದವರು ಅತಿ ಹಿಂದುಳಿದಂಥ ಸಮಾಜ ಬಾಂಧವರಾಗಿದ್ದಾರೆ. ಅಷ್ಟೇ ಮುಂದುವರೆದ ಬಾಂಧವರು ಕೂಡ ಕೆಲವೊಬ್ಬರು ಇದ್ದಾರೆ. ಆದರೂ ಕೂಡ ಕೆಲವೊಂದು ವಿಷಯಗಳಲ್ಲಿ ಮನೆಗಳಿಲ್ಲ, ಕೆಲವೊಂದು ಕ್ಷೇತ್ರಗಳಲ್ಲಿ ಅವರಿಗೆ ದುಡಿಯಲು ಯಾವುದೇ ಒಂದು ಆಶಯಗಳಿಲ್ಲ, ಆಶ್ರಯಗಳಿಲ್ಲ. ಅಂಥ ಒಂದು ನಿಮಿತ್ತದಲ್ಲಿ ಇವರಿಗೆ ಸಂಘಟಿತರಾಗುವಂತಹ ಒಂದು ಪ್ರೋತ್ಸಾಹಿಸಿ ಇಂದು ಎಲ್ಲ ಸಂಘ ಒಂದು ಸಂಘವನ್ನು ಸ್ಥಾಪಿಸಿ ಸಂಘದ ಮುಖಾಂತರ ನಿಮ್ಮ ಸಮಸ್ಯೆಗಳನ್ನು ಸರ್ಕಾರ ಮುಂದಿಡುವಂಥ ಒಂದು ಪ್ರಯತ್ನವನ್ನು ಮಾಡಿ ಅಂತ ಒಂದು ಹೇಳಿದ ಹೇಳಿ ಹೇಳುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಕ್ಕಾಗಿ ಇಂದು ಪ್ರತಿ ತಾಲೂಕಿನಲ್ಲಿ ಒಂದು ಸಂಘವನ್ನು ಸ್ಥಾಪಿಸಿ ಇವತ್ತು ಎಲ್ಲ ಕುಲ ಬಾಂಧವರು ಹಾಗೂ ಸಮಾಜ ಬಾಂಧವರು ಎದ್ದು ನಿಂತಿದ್ದಕ್ಕಾಗಿ ಅವರೆಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ.
ಚಪ್ಪಲ್.
ಹೀಗಾಗಿ ಮುಂದೆ ಇದೇ ಸಂಘದ ವತಿಯಿಂದ ಮುಂದಿನ ದಿನಮಾನಗಳಲ್ಲಿ ತಮ್ಮ ಸಮಾಜದ ಸಮಸ್ಯೆಗಳನ್ನು ಸರ್ಕಾರ ಮುಂದಿಡುತ್ತಾ ಸಮಸ್ಯೆಗಳನ್ನು ಬಗೆಹರಿಸುತ್ತಾ ಹೋಗುತ್ತೀರೆಂದು ನಾನು ಆಶಿಸುತ್ತೇನೆ.
ತಮ್ಮ ಹೆಸರು?
ಹರೀಶ್ ವಿ ಶಾಸ್ತ್ರಿ, ಅಡವಿಗೊಲ್ಲದ ಸಮಾಜದ ಅಧ್ಯಕ್ಷ, ಗುಲ್ಬರ್ಗ.